ನಮಸ್ತೆ friends, welcome back to Pavi TechZone. So ನಾವು ಇವತ್ತಿನ ವಿಡಿಯೋ ಅಲ್ಲಿ ಜಾವಾದು one of the most important concept, that is object orientation ನೋಡೋಣ. ಸೊ ನಾವು ಲಾಸ್ಟ್ ವಿಡಿಯೋಗಳಲ್ಲಿ ಜಾವಾದು ಮೆಮರಿ ಆರ್ಕಿಟೆಕ್ಚರ್ ಮತ್ತು ಪ್ಲಾಟ್ಫಾರ್ಮ್ ಇಂಡಿಪೆಂಡೆಂಟ್ನ ಹೇಗೆ ಅಚೀವ್ ಮಾಡ್ತು, ಮತ್ತು ಜಾವಾ ಯಾವಾಗ ಯೂಸ್ ಮಾಡಬೇಕು, ಸಿ ಯಾವಾಗ ಯೂಸ್ ಮಾಡಬೇಕು ಅಂತ ನೋಡಿದ್ವಿ. ನೀವು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. So without wasting much time, let's start. So object orientation ಬಂದ್ಬಿಟ್ಟು ಜಾವಾದ one of the most important concept. Java known for its two features. So ಅದರಲ್ಲಿ Java known for its two main features. ಅದರಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಪೋರ್ಟೇಬಲ್. ನಾವು ಇದನ್ನ ಪ್ರೀವಿಯಸ್ ವಿಡಿಯೋದಲ್ಲೇ ನೋಡಿದೀವಿ, ಜಾವಾ ಹೇಗೆ ಪೋರ್ಟೇಬಲ್ ಅಚೀವ್ ಮಾಡ್ತು ಅಂತ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆಬ್ಜೆಕ್ಟ್ ಓರಿಯೆಂಟೇಷನ್. ಈ ವಿಡಿಯೋ ಅಲ್ಲಿ ನಾವು ಆಬ್ಜೆಕ್ಟ್ ಓರಿಯೆಂಟೇಷನ್ ಏನಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಬಿಫೋರ್ ಆಬ್ಜೆಕ್ಟ್ ಓರಿಯೆಂಟೇಷನ್ ಅನ್ನೋದು ಕಂಪ್ಲೀಟ್ ಆಗಿ ಮೂವ್ ಆನ್ ಆಗೋದಕ್ಕಿಂತ ಫಸ್ಟು ನಾವು ಓರಿಯೆಂಟೇಷನ್ ಅಂದ್ರೆ ಏನಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಇದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ಅರ್ಥ ಮಾಡ್ಕೋಬೇಕಂದ್ರೆ, ಇಲ್ಲಿ ನಮ್ಮ ಹತ್ರ ಒಂದು ಗ್ಲಾಸ್ ಆಫ್ ವಾಟರ್ ಇದೆ. ಒಂದು ಗ್ಲಾಸ್ ಆಫ್ ವಾಟರ್. ಓರಿಯೆಂಟೇಷನ್ ಅಂದ್ರೆ ಏನು? ನಾವು ಒಂದು ಯಾವ್ದಾದ್ರು ಒಂದು ವಸ್ತುವನ್ನ ಯಾವ ರೀತಿ ನೋಡ್ತೀವಿ ಪ್ರತಿಯೊಬ್ರು. ಇವಾಗ ನಾನು ನಾನು ಈ ಗ್ಲಾಸ್ ಆಫ್ ವಾಟರ್ನ ನೋಡೋ ರೀತಿನೇ ಬೇರೆ, ನೀವು ಈ ಗ್ಲಾಸ್ ಆಫ್ ವಾಟರ್ನ ನೋಡೋ ರೀತಿನೇ ಬೇರೆ. ಸೊ ಇವಾಗ ನಾನು ಇದೇ ಸೇಮ್ ಗ್ಲಾಸ್ ಆಫ್ ವಾಟರ್ನ ಒಬ್ಬ ಕೆಮಿಸ್ಟ್, ಅಂದ್ರೆ ಕೆಮಿಸ್ಟ್ರಿ ಕೆಮಿಕಲ್ಸ್ ಜೊತೆ ವರ್ಕ್ ಮಾಡೋವ್ರ ಮುಂದೆ ಈ ಗ್ಲಾಸ್ ಆಫ್ ವಾಟರ್ನ ಇಟ್ಟರೆ ಅವ್ರು ಇದನ್ನ half glass of liquid, half glass of gas ಅಂತ ನೋಡ್ತಾರೆ. ಇವಾಗ ಅರ್ಧ ನೀರಿದೆ, ಇನ್ನು ಅರ್ಧ ಗ್ಯಾಸ್ ಇದೆ ಅಂತ ಇವ್ರು ನೋಡೋ ಇವ್ರು ನೋಡೋ ರೀತಿನೇ ಬೇರೆ. ನಾವು ಇವಾಗ ಇದೇ ಸೇಮ್ನ ಸೇಮ್ ಗ್ಲಾಸ್ ಆಫ್ ವಾಟರ್ನ ಒಬ್ಬ ರಿಚ್ ಪರ್ಸನ್ ಮುಂದೆ ಓದಿಟ್ರೆ ಅವನ್ ಏನಂತಾನೆ, ಇದು it is just a glass of water ಅಂತಾನೆ. ಅವನಿಗೆ ಇದು ಅರ್ಧ ಫುಲ್ ಇದೆ, ಅರ್ಧ ಹಾಫ್ ಇದೆ, ಅದೇನು ಮ್ಯಾಟರ್ ಆಗಲ್ಲ, just it is a glass of water. ಇದನ್ನೇ ನಾವು ಒಬ್ಬ ನಾರ್ಮಲ್ ಪರ್ಸನ್ ಅಥವಾ ಒಬ್ಬ ಪೂವರ್ ಪರ್ಸನ್ ಹತ್ರ ಓದಿಟ್ರೆ ಅವ್ನಿಗೆ ಇದೇನಾಗುತ್ತೆ, ಇದು ಅರ್ಧ ಗ್ಲಾಸ್ ಆಫ್ ವಾಟ್ರೆ ಅವ್ನಿಗೆ ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಅವ್ನಿಗಿನ್ನ ಅರ್ಧ ಖಾಲಿ ಇರೋದೇನು ಇಂಪಾರ್ಟೆಂಟ್ ಆಗಲ್ಲ, ಬಟ್ ಅಟ್ಲೀಸ್ಟ್ ಇದರಲ್ಲಿ ಅರ್ಧ ಗ್ಲಾಸ್ ಆಫ್ ವಾಟರ್ ನೀರಾದ್ರೂ ಇದೆಯಲ್ಲ ಅಂತ ಪೂವರ್ ಪರ್ಸನ್ ನೋಡ್ತಾನೆ. ಸೊ ಇವ್ರು ಮೂರದ್ದು ನೋಡೋ ವೇನೇ ಬೇರೆ ಆಗುತ್ತೆ. ಇವ್ನು ನೋಡೋ ವೇನೇ ಬೇರೆ, ಇವ್ನು ನೋಡೋ ವೇನೇ ಬೇರೆ, ಇವ್ರು ನೋಡೋ ವೇನೇ ಬೇರೆ. ಸೊ ಅವ್ರದ್ದೇ ಓನ್ ವೇ ಇರುತ್ತೆ. ಸೊ ಓರಿಯೆಂಟೇಷನ್ ಅಂದ್ರೆ ನಾವು ಯಾವ್ದಾದ್ರು ಒಂದು ವಸ್ತುನ ನಮ್ದು ನಮ್ದು ಓನ್ ವೇಯಲ್ಲಿ ಹೇಗೆ ನೋಡ್ತೀವಿ ಅಂತ ಅರ್ಥ. ಸೊ ಇವಾಗ ಆಸ್ ಅ ಡೆವಲಪರ್, ಅದರಲ್ಲೂ main as a Java developer, ನೀವು ಈ ಗ್ಲಾಸ್ ಆಫ್ ವಾಟರ್ನ ಹೇಗೆ ನೋಡ್ಬೇಕಂದ್ರೆ it is an object. So it is an object for an Java developer.
ನೀವು ಇದನ್ನ ಏನೇ ನೋಡಿದ್ರು, ಇವಾಗ ಇವನ್ ಕೇಳಿದ್ರೆ ಇದು ಹಾಫ್ ಲಿಕ್ವಿಡ್ ಹಾಫ್ ಗ್ಯಾಸ್ ಅಂತ ಹೇಳ್ತಾನೆ. But as a Java developer ನಿಮಗೆ ನಿಮ್ಮ ಮುಂದೆ ಈ ಗ್ಲಾಸ್ ಆಫ್ ವಾಟರ್ನ ತಂದಿಟ್ರೆ ನೀವು ಇದನ್ನ ಆಬ್ಜೆಕ್ಟ್ ಅಂತಾನೆ ಹೇಳಬೇಕು. ಸೊ ನಾವು ಯಾಕೆ ಅದನ್ನ ಆಬ್ಜೆಕ್ಟ್ ಅಂತಾನೆ ಕರಿಬೇಕಂತಂದ್ರೆ ನಾನು ಅದನ್ನ ಫರ್ದರ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾವು ಅದನ್ನ ಯಾಕೆ ಆಬ್ಜೆಕ್ಟ್ ಅಂತಾನೆ ಕರಿಬೇಕಂತ ಅಂದ್ರೆ, ಇವಾಗ ಅದಕ್ಕೆ ಬೇರೆ ಎಕ್ಸಾಂಪಲ್ ತಗೊಂಡ್ರೆ, ಇವಾಗ ನಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದೆ, ಇದು ಮೊಬೈಲ್. ಮತ್ತೆ ನಮ್ಮ ಹತ್ರ ಲ್ಯಾಪ್ಟಾಪ್ ಇದೆ, ಲ್ಯಾಪ್ಟಾಪ್ ಮತ್ತೆ ಡೆಸ್ಕ್ಟಾಪ್ ಇದೆ ಇನ್ನೊಂದು. ಇದು ಲ್ಯಾಪ್ಟಾಪ್, ಇದು ಡೆಸ್ಕ್ಟಾಪ್. ಸೊ ಇವಾಗ ನಮ್ಗೆ ಮೂರು ಇವೇನು, ಇದೊಂದು ಆಬ್ಜೆಕ್ಟು, ಇದೊಂದು ಆಬ್ಜೆಕ್ಟು, ಇದೊಂದು ಆಬ್ಜೆಕ್ಟು. ಬಟ್ ನಾವು ಇವು ಮೂರು ಇವು ಮೂರು ಒಂದೇ ಅಂಡರಲ್ಲೇ ಬರುತ್ತಲ್ಲ. ಇವಾಗ ನಾವು ಮೊಬೈಲ್ನು ಕಂಪ್ಯೂಟರ್ ಅಂತಾನೆ ಕರಿತೀವಿ, ಲ್ಯಾಪ್ಟಾಪ್ನು ಕಂಪ್ಯೂಟರ್ ಅಂತಾನೆ ಕರಿತೀವಿ, ಡೆಸ್ಕ್ಟಾಪ್ನು ಕಂಪ್ಯೂಟರ್ ಅಂತಾನೆ ಕರಿತೀವಿ. ಸೊ ಇವು ಮೂರು ನಮಗೆ ಒಂದೇ ಅಂಡರ್ ಬರುತ್ತೆ. ಯಾವುದು? ಕಂಪ್ಯೂಟರ್. ಕಂಪ್ಯೂಟ್ರು ಒಂದು ಟೈಪ್ ಆಗುತ್ತೆ ಇಲ್ಲಿ. ಸೊ ಕಂಪ್ಯೂಟರ್ನ ಟೈಪಲ್ಲಿ ಇವಾಗ ನಮಗೆ ಮೊಬೈಲು ಸಿಗುತ್ತೆ, ಲ್ಯಾಪ್ಟಾಪು ಬರುತ್ತೆ, ಡೆಸ್ಕ್ಟಾಪು ಬರುತ್ತೆ. ಇವಾಗ ನಾನು ನಿಮ್ಗೆ ಇನ್ ಕೇಸ್ ಏನಾದರೂ ನನಗೊಂದು ಕಂಪ್ಯೂಟರ್ ತಂದು ಕೊಡ್ರಿ ಅಂತ ಅಂದರೆ, ನೀವು ಇದರಲ್ಲಿ ಯಾವುದಾದ್ರೂ ಒಂದು ವಸ್ತುನೇ ತಂದು ಕೊಡ್ತೀರಾ ನನಗೆ. ನನಗೆ ಆದರೆ ಕಂಪ್ಯೂಟರ್ ಟೈಪ್ ತಂದು ಕೊಡಿ ಅಂತಂದರೆ ನಿಮಗೆ ಟೈಪ್ ತಂದು ಕೊಡ್ಲಿಕ್ಕಾಗಲ್ಲ ನಮಗೆ. ನೀವು ಅದರಲ್ಲಿ ಯಾವ್ದಾದ್ರು ಮತ್ತೊಂದು ಡೆಸ್ಕ್ಟಾಪ್ ಆದರೂ ತಂದು ಕೊಡ್ತೀರಾ, ಅಥವಾ ಲ್ಯಾಪ್ಟಾಪ್ ಆದರೂ ತಂದು ಕೊಡ್ತೀರಾ, ಅಥವಾ ಮೊಬೈಲ್ ಆದರೂ ತಂದು ಕೊಡ್ತೀರಾ. So object which exist in the real world. ಇವಾಗ ನಮಗೆ ಡೆಸ್ಕ್ಟಾಪ್ ನೋಡ್ಲಿಕ್ಕೆ ಸಿಗುತ್ತೆ, ಲ್ಯಾಪ್ಟಾಪ್ ನೋಡ್ಲಿಕ್ಕೆ ಸಿಗುತ್ತೆ, ಮೊಬೈಲು ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಕಂಪ್ಯೂಟರ್ ಅಂದ ತಕ್ಷಣ ಇದರಲ್ಲೇ ಯಾವುದಾದ್ರೂ ಒಂದು ನೋಡ್ತೀವಿ, ಬಟ್ ನಮಗೆ ಕಂಪ್ಲೀಟಾಗಿ ಕಂಪ್ಯೂಟರ್ ಅನ್ನೋದೇ ಸಿಗಲ್ಲ. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರೆ, ನಮಗೆ ಇವಾಗ ನಮ್ಮ ಹತ್ರ ಸ್ಪೋರ್ಟ್ಸ್ ಕಾರ್ ಇದೆ, ಸ್ಪೋರ್ಟ್ಸ್ ಕಾರ್ ಇದೆ, ಎಲೆಕ್ಟ್ರಿಕ್ ಕಾರ್ ಇದೆ, ಮತ್ತೆ normal car. So sports car, electric car, normal car. But ಇವೆಲ್ಲರೂ ಒಂದೇ ಟೈಪ್ ಅಂಡ್ರೆ ಬರುತ್ತೆ. ಯಾವುದದು? ಕಾರ್. ಇದ್ರದ್ದು ಟೈಪ್ ಬಂದ್ಬಿಟ್ಟು ಕಾರ್. ಇವಾಗ ನಮಗೆ sports car, electric car, normal car, ಇವು ಮೂರು ಈಚ್ ಇಂಡಿವಿಜುವಲ್ ಆಬ್ಜೆಕ್ಟ್. ಬಟ್ ಇವು ಮೂರೂ ಒಂದೇ ಟೈಪ್ ಅಂಡರ್ ಬರುತ್ತೆ, ಅದು ಕಾರ್. ಇವಾಗ ನಾನು ನಿಮ್ಗೆ ಯಾವ್ದಾದ್ರು ನನಗೆ ಕಾರ್ ತಂದು ಕೊಡಿ ಅಂದ್ರೆ, ನೀವು ಇದರಲ್ಲೇ ಯಾವ್ದಾದ್ರು ಒಂದು ತಂದು ಕೊಡ್ತೀರ ನನಗೆ. ಅಟ್ಲೀಸ್ಟ್ ಸ್ಪೋರ್ಟ್ಸ್ ಕಾರ್ ಆದ್ರೂ ಇರುತ್ತೆ, ಎಲೆಕ್ಟ್ರಿಕ್ ಕಾರ್ ಆದ್ರೂ ಇರುತ್ತೆ, ನಾರ್ಮಲ್ ಕಾರ್ ಆದ್ರೂ ಇರುತ್ತೆ. ಬಟ್ ನಾನು ನಿಮಗೆ ನನಗೆ ಅದ್ರ ಟೈಪ್ ತಂದು ಕೊಡಿ ಅಂತ ಅಂದ್ರೆ ನಿಮಗೆ ಈ ಟೈಪ್ ತಂದು ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಈ ಟೈಪ್ ಬಂದ್ಬಿಟ್ಟು imaginary, but object real world exist ಆಗುತ್ತೆ ನಿಮಗೆ. ಅದಕ್ಕೆ ನೀವು ಇದರಲ್ಲೇ ಯಾವುದಾದ್ರೂ ಒಂದು ತಂದು ಕೊಡ್ತೀರ ಹೊರತು ನನಗೆ ನಿಮಗೆ ಟೈಪ್ ತಂದು ಕೊಡ್ಲಿಕ್ಕೆ ಆಗಲ್ಲ. ಸೊ object orientation ಅಂತ ಏನಂದ್ರೆ, so it is the way of looking our surrounding as an object. ನಮ್ಮ ಸುತ್ತಮುತ್ತ ಏನೇನೆಲ್ಲ ಇದೆನೋ ಅದನ್ನ ನಾವು ಆಬ್ಜೆಕ್ಟ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ.
I hope you are clear with this object orientation concept. So ಇಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅರ್ಥ ಮಾಡ್ಕೋಬೇಕಂದ್ರೆ, object exist in real world but its type is imaginary. ಇವೆರಡು ಪಾಯಿಂಟ್ ಅನ್ನ ನೀವು ಯಾವಾಗ್ಲೂ ನೆನಪಿಟ್ಟಿರ್ಬೇಕು. ಸೊ ಇಲ್ಲಿ ಜಾವಾದಲ್ಲಿ ನಮಗೆ ಒಂದು ವರ್ಡ್ ಅನ್ನ ಕೊಡ್ತಾರೆ, ಏನಂತ ಅಂದ್ರೆ class. In Java this type is called as class. ಅಂದ್ರೆ ಇವಾಗ ನಾವಿಲ್ಲಿ ಕಂಪ್ಯೂಟರ್ನ ಒಂದು ಕ್ಲಾಸ್ ಅಂತ ಕನ್ಸಿಡರ್ ಮಾಡಿದ್ರೆ ಈ ಕ್ಲಾಸ್ ಅಲ್ಲಿ ಬರೋದು ನಮಗೆಲ್ಲ ಅದರ ಆಬ್ಜೆಕ್ಟ್ಸ್, ಮೊಬೈಲ್, ಲ್ಯಾಪ್ಟಾಪ್ ಮತ್ತೆ desktop, which are the objects which comes under this class. That class is called computer class. Okay, ನಾವಿವಾಗ ಜಾವಾ ಅಲ್ಲಿ ಟೈಪ್ ಅನ್ನೇ ಕ್ಲಾಸ್ ಅಂತ ಕರಿತೀವಿ ಅಂತ ಗೊತ್ತಾಯ್ತು. ಸೊ ಈಗ ಕ್ಲಾಸ್ ಅಲ್ಲಿನೇ ಎರಡು ಪಾರ್ಟ್ಸ್ ಬರುತ್ತೆ. ಅಂದ್ರೆ every class consist two parts. ಅದರಲ್ಲಿ ಫಸ್ಟ್ ಪಾರ್ಟ್ ಬಂದ್ಬಿಟ್ಟು state or properties, state or properties, and second part ಬಂದ್ಬಿಟ್ಟು behaviour. So every class consist of two parts. One is state and properties, another one is behaviour. So ಇದೇನು ಸ್ಟೇಟ್ ಮತ್ತೆ ಪ್ರಾಪರ್ಟೀಸ್ ಅಂದ್ರೆ ಏನು, ಬಿಹೇವಿಯರ್ ಅಂದ್ರೆ ಏನಂತ ನಾವೊಂದು ಎಕ್ಸಾಂಪಲ್ ಮುಖಾಂತರ ಅರ್ಥ ಮಾಡ್ಕೊಳ್ಳೋಣ. ಸೊ ನಾವು ಆಲ್ರೆಡಿ ಪ್ರೀವಿಯಸ್ ಅಲ್ಲಿ ಆಗಲೇ ಎಕ್ಸಾಂಪಲ್ ತಗೊಂಡಾಗೆ ನಾವು ಕಾರನ್ನ ಕನ್ಸಿಡರ್ ಮಾಡಿದ್ವಿ. ಸೊ ಇಲ್ಲಿ ಕಾರ್ ಕ್ಲಾಸ್ ಅನ್ನ ತಗೊಳ್ಳೋಣ. This car is nothing but type. ನಾವು ಆಗ್ಲೇ ಮೆನ್ಷನ್ ಮಾಡಿದ್ವಲ್ಲ, ಸ್ಪೋರ್ಟ್ಸ್ ಕಾರ್, ಎಲೆಕ್ಟ್ರಿಕ್ ಕಾರ್ ಮತ್ತೆ ನಾರ್ಮಲ್ ಕಾರ್, ಇವೆಲ್ಲರೂ ಒಂದೇ ಟೈಪ್ ಅಂಡರ್ ಬರ್ತಿತ್ತು, that is car. But ಇಲ್ಲಿ ನಾವು ಟೈಪ್ ಅನ್ನ ಕ್ಲಾಸ್ ಅಂತ ಕನ್ಸಿಡರ್ ಮಾಡಿದ್ವಿ. ಸೊ ಇಲ್ಲಿ ಕಾರ್ ಅಂತ ತಗೊಂಡ್ರೆ car has two parts. It must have state and properties and behaviour. So state and properties ಅಲ್ಲಿ ಏನ್ ಬರುತ್ತಂದ್ರೆ ಹ್ಯಾಸ್ ಅಂದ್ರೆ ಕಾರಲ್ಲಿ ಏನೇನ್ ಇದೆ ಅಂತ, ಮತ್ತೆ ಬಿಹೇವಿಯರ್ ಅಲ್ಲಿ ಡಸ್, what car does. ಇಲ್ಲಿ ಕಾರಲ್ಲಿ ಏನೇನ್ ಇದೆ ಮತ್ತೆ ಇಲ್ಲಿ ಕಾರ್ ಏನೇನ್ ಮಾಡುತ್ತೆ ಅಂತ ಬರುತ್ತೆ. ಇಲ್ಲಿ ಸ್ಟೇಟ್ ಅಂಡ್ ಪ್ರಾಪರ್ಟೀಸ್ ಅಲ್ಲಿ every car has name. Every ಕಾರಿಗೂ ನೇಮ್ ಇರುತ್ತಲ್ಲ, ಇವಾಗ B M W, Mercedes, Maruti ಈ ತರ. So every car has name and every car has cost. ಇವಾಗ ಯಾವ್ದೋ ಒಂದು ಕಾರ್ ತಗೊಂಡ್ರೆ ಅದಕ್ಕೊಂದು ಪರ್ಟಿಕ್ಯುಲರ್ ಕಾಸ್ಟ್ ಇರುತ್ತಲ್ಲ, ಅದು ಹ್ಯಾಸ್ ಪಾರ್ಟ್ ಅಲ್ಲಿ ಬರುತ್ತೆ. ಮತ್ತೆ ಮೈಲೇಜ್, ಈ ಕಾರಿಗೆ ಇಷ್ಟಿಷ್ಟು ಮೈಲೇಜ್ ಅಂತ ಇರುತ್ತಲ್ಲ, ಸೊ ಅದು ಹ್ಯಾಸ್ ಪಾರ್ಟ್ ಅಲ್ಲೇ ಬರುತ್ತೆ. ಇವಾಗ ಡಸ್ ಪಾರ್ಟ್ ಅಲ್ಲಿ ತಗೊಂಡ್ರೆ ಕಾರ್ ಸ್ಟಾರ್ಟ್ ಮತ್ತೆ ಬ್ರೇಕ್, ಮತ್ತೆ ಸ್ಟಾಪ್. ಸೊ ಡಸ್ ಪಾರ್ಟ್ ಅಲ್ಲಿ ಕಾರ್ ಏನೇನ್ ಮಾಡುತ್ತಂತ ಬರುತ್ತೆ. ಕಾರ್ ಸ್ಟಾರ್ಟ್ ಆಗುತ್ತೆ, ಕಾರ್ ಮೂವ್ ಆಗುತ್ತೆ, ಕಾರ್ ಸ್ಟಾಪ್ ಆಗುತ್ತೆ. ಸೊ ಅವೆಲ್ಲ ಡಸ್ ಪಾರ್ಟ್ ಅಲ್ಲಿ ಬರುತ್ತೆ, ಅಂದ್ರೆ ಬಿಹೇವಿಯರ್ ಅಂಡರ್ ಬರುತ್ತೆ. ಸ್ಟೇಟ್ ಅಂಡ್ ಪ್ರಾಪರ್ಟೀಸ್ ಅಲ್ಲಿ ಹ್ಯಾಸ್ ಪಾರ್ಟ್ ಅಂದ್ರೆ ಕಾರಲ್ಲಿ ಏನೇನ್ ಇರುತ್ತೆ ಅದೆಲ್ಲ ಸ್ಟೇಟ್ ಅಂಡ್ ಪ್ರಾಪರ್ಟೀಸ್ ಅಂಡರ್ ಬರುತ್ತೆ. ಸೊ ನಾವ್ ಇದನ್ನ ಸ್ಟೇಟ್ ಅಂಡ್ ಪ್ರಾಪರ್ಟೀಸ್ ನ ಜಾವಾ ಅಲ್ಲಿ ಏನ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ ಅಂದ್ರೆ ಡೇಟಾ ಟೈಪ್ಸ್ ಮತ್ತೆ ಬಿಹೇವಿಯರ್ ನ ಜಾವಾ ಅಲ್ಲಿ ನಾವು ಫಂಕ್ಷನ್ಸ್ ಆರ್ ಮೆಥಡ್ಸ್ ಅಂತಾನು ಕರಿತೀವಿ. ಫಂಕ್ಷನ್ಸ್ ಆರ್ ಮೆಥಡ್ಸ್ ಯೂಸ್ ಮಾಡಿ ಬಿಹೇವಿಯರ್ನ ಅಚೀವ್ ಮಾಡ್ತೀವಿ. ಸೊ ಇಲ್ಲಿ every class has two parts, one is state and properties and behaviour. So ಇದನ್ನ ಎಕ್ಸಾಂಪಲ್ ಮುಖಾಂತರ ಅರ್ಥ ಮಾಡ್ಕೊಂಡ್ವಿ. ಸ್ಟೇಟ್ ಅಂಡ್ ಪ್ರಾಪರ್ಟೀಸ್ ಅಲ್ಲಿ ಹ್ಯಾಸ್ ಪಾರ್ಟ್ ಬರುತ್ತೆ ಮತ್ತೆ ಬಿಹೇವಿಯರ್ ಅಲ್ಲಿ ಡಸ್ ಪಾರ್ಟ್ ಬರುತ್ತೆ. ಹ್ಯಾಸ್ ಪಾರ್ಟ್ ಅಲ್ಲಿ ಕಾರಲ್ಲಿ ಏನೇನ್ ಇದೆ, ನೇಮ್, ಕಾಸ್ಟ್, ಮೈಲೇಜ್. ಮತ್ತೆ ಡಸ್ ಪಾರ್ಟ್ ಅಲ್ಲಿ ಕಾರ್ ಏನೇನ್ ಮಾಡುತ್ತೆ, ಕಾರ್ ಸ್ಟಾರ್ಟ್ ಆಗುತ್ತೆ, ಕಾರ್ ಬ್ರೇಕ್ ಹಾಕುತ್ತೆ, ಕಾರ್ ಸ್ಟಾಪ್ ಆಗುತ್ತೆ, ಕಾರ್ ಮೂವ್ ಆಗುತ್ತೆ, ಕಾರ್ ಏನೇನೆಲ್ಲ ಮಾಡುತ್ತೆ ಅದೆಲ್ಲ ಡಸ್ ಪಾರ್ಟ್ ಅಲ್ಲಿ ಬರುತ್ತೆ. ನಾವು ಸ್ಟೇಟ್ ಮತ್ತೆ ಪ್ರಾಪರ್ಟೀಸ್ ನ ಡೇಟಾ ಟೈಪ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ, ಮತ್ತೆ ಬಿಹೇವಿಯರ್ ನ ಮೆಥಡ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ. I hope this part is clear. So ನಾವ್ ಇವಾಗ ಕ್ಲಾಸಲ್ಲಿ ಏನೇನ್ ಬರುತ್ತೆ ಅಂತ ನೋಡಿದ್ವಿ, ಸ್ಟೇಟ್ ಮತ್ತೆ ಬಿಹೇವಿಯರ್ ಬರುತ್ತೆ. ಸೊ ನಾವ್ ಇದನ್ನ ಜಾವಾ ಪ್ರೋಗ್ರಾಮ್ಯಾಟಿಕಲಿ ಅರ್ಥ ಮಾಡ್ಕೊಳ್ಳೋಣ, ಒಂದು ಸಿಂಪಲ್ ಒಂದು ಸ್ಕೆಲಿಟಲ್ ಸ್ಟ್ರಕ್ಚರ್ ಮುಖಾಂತರ ಅರ್ಥ ಮಾಡ್ಕೊಳ್ಳೋಣ. ಸೊ ನಾವ್ ಇವಾಗ ಕ್ಲಾಸ್ ಆಗಿ ಇಲ್ಲಿ ಏನ್ ತಗೊಂಡಿದ್ವಿ, ಕಾರ್ ಅಂತ ಕನ್ಸಿಡರ್ ಮಾಡಿದ್ವಿ. ಅದೇ ಎಕ್ಸಾಂಪಲ್ ನ ಕಂಟಿನ್ಯೂ ಮಾಡೋಣ. ಸೊ ಫಸ್ಟ್ ನಮ್ದು ಟೈಪ್ ಯಾವ್ದು ತಗೊಂಡಿದೀವಿ, ಕಾರ್. ಅದನ್ನ ನಾವು ಕ್ಲಾಸ್ ಕಾರ್ ಕ್ಲಾಸ್ ಕಾರ್ ಅಂತ ಬರೆದು ಬ್ರಾಕೆಟ್ ಓಪನ್ ಮಾಡಿ ಫಸ್ಟ್ ನಾವು ಸ್ಟೇಟ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನಮ್ದು ಸ್ಟೇಟ್ ಅಲ್ಲಿ ಏನಿತ್ತು, ಹ್ಯಾಸ್ ಪಾರ್ಟ್. ಕಾರಲ್ಲಿ ಏನೇನಿದೆ, name, cost, mileage. First name, ಇವಾಗ name Maruti, B M W, Mercedes ಇವೆಲ್ಲನು M A R U T I. This is sequence of characters. ಅಂದ್ರೆ ಇಲ್ಲಿ ನಾವು ಕ್ಯಾರೆಕ್ಟರ್ಸ್ ಯೂಸ್ ಮಾಡ್ತಾ ಇದೀವಿ, ಅದಕ್ಕೆ ನಮ್ಗೆ ಇಲ್ಲಿ ಸ್ಟ್ರಿಂಗ್ ಡೇಟಾ ಟೈಪ್ ಇದೆ. ಈ ಈ ಡೇಟಾ ಟೈಪ್ಸ್ ಬಗ್ಗೆ ಎಲ್ಲ ಜಾಸ್ತಿ ವರಿ ಮಾಡಬೇಡಿ, ನಾನು ನನ್ನ ಫರ್ದರ್ ವಿಡಿಯೋ ಅಲ್ಲಿ ಇದನ್ನ ಕಂಪ್ಲೀಟ್ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಸ್ಟ್ರಿಂಗ್ ನೇಮ್. ನೆಕ್ಸ್ಟ್ ನೆಕ್ಸ್ಟ್ ನಮ್ದು ಏನಿತ್ತು ಹ್ಯಾಸ್ ಪಾರ್ಟ್ ಅಲ್ಲಿ ಕಾಸ್ಟ್. ಇವಾಗ ನಮ್ ಕಾಸ್ಟ್ ಬಂದ್ಬಿಟ್ಟು ಫೋರ್ಟಿ ಲ್ಯಾಕ್ಸ್ ಅಥವಾ in case forty point five lakhs point one ಇತ್ತಂದ್ರೆ ನಮ್ಗೆ ಫ್ಲೋಟ್ ಇದೆ, float cost. Next mileage, mileage ಕೂಡ ಫ್ಲೋಟ್ ಅಲ್ಲೇ ತಗೊಳ್ಳೋಣ, ಫ್ಲೋಟ್ ಮೈಲೇಜ್.
So that's it. It is ಇದು ಇದಿಷ್ಟು ಬಂದ್ಬಿಟ್ಟು ನಮ್ದು ಸ್ಟೇಟ್ ಪಾರ್ಟ್, ಅಂದ್ರೆ ಕಾರಲ್ಲಿ ಏನೇನಿದೆ, ಹ್ಯಾಸ್ ಪಾರ್ಟ್, ಇದೆಲ್ಲ ನಮ್ದು ಕಾರ್ ನೇಮ್, ಕಾಸ್ಟ್ ಮತ್ತೆ ಮೈಲೇಜ್, ಇದು ಸ್ಟೇಟ್. ನೆಕ್ಸ್ಟ್ ಇವಾಗ ಬಿಹೇವಿಯರ್. ನಾವು ಬಿಹೇವಿಯರ್ನ ಜಾವಾಲಿ ಏನ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ? ಫಂಕ್ಷನ್ಸ್ ಅಂಡ್ ಮೆಥಡ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ. ಸೊ ಇಲ್ಲಿ ವಾಯ್ಡ್ ಫಸ್ಟ್ ನಮ್ದು ಏನಿತ್ತು method? Start, round bracket and open bracket. ಇವಾಗ ನಾನು ಇದರಲ್ಲಿ ಏನು ಕೋಡ್ ಮೆನ್ಷನ್ ಮಾಡಲ್ಲ, ಬಟ್ ಜಸ್ಟ್ ಬ್ಲ್ಯಾಂಕ್ ಬಿಡ್ತೀನಿ. ಬಟ್ ಇದು ಸ್ಟಾರ್ಟ್ ಫಂಕ್ಷನ್ ಕಾಲ್ ಆದಾಗ ಏನೇನು ಫಂಕ್ಷನ್ ವರ್ಕ್ ಆಗಬೇಕು ಅದನ್ನೆಲ್ಲ ನಾವು ಇದರ ಒಳಗಡೆ ಬರಿತೀವಿ. ಇವಾಗ ಇದೇನು ಬರೆಯೋದು ಅವಶ್ಯಕತೆ ಇಲ್ಲ, ಜಸ್ಟ್ ನಮಗೆ ಸ್ಟ್ರಕ್ಚರ್ ಅರ್ಥ ಆದರೆ ಸಾಕು. ಫಸ್ಟ್ ನಮ್ದು ಏನಿದೆ method? Start. Next next behaviour ಏನಿತ್ತು ನಮ್ದು? ಬ್ರೇಕ್. ಅದನ್ನ ಇಲ್ಲೇ ನೆಕ್ಸ್ಟ್ ವಾಯ್ಡ್ ಬ್ರೇಕ್, ಇದು ಸೇಮ್ ಬ್ಲ್ಯಾಂಕ್ ಬಿಡ್ತೀನಿ. Next same for void stop. So ಇಲ್ಲಿ ಕಾರ್ ಕ್ಲಾಸ್ನ ಓಪನ್ ಮಾಡಿದ್ವಿ, ಇಲ್ಲಿ ಕ್ಲೋಸ್ ಮಾಡ್ತಾ ಇದೀವಿ. ಸೊ ಇದು ಬಂದ್ಬಿಟ್ಟು ಬಿಹೇವಿಯರ್ ಪಾರ್ಟ್. ಸೊ ನಾನು ಆಲ್ರೆಡಿ ಹೇಳ್ದಾಗೆ ನಮ್ದು ಸ್ಟೇಟ್ನ ನಾವು ಡೇಟಾ ಟೈಪ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ, ಬಿಹೇವಿಯರ್ ಪಾರ್ಟ್ನ ಮೆಥಡ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು skeletal structure of class. But ನಾವು ನೀವು ಒಂದೇನು ಅರ್ಥ ಮಾಡ್ಕೋಬೇಕು, ನಾವು ಇನ್ನೂವರೆಗೂ ಯಾವುದೇ ರೀತಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿಲ್ಲ. ಬಟ್ ನಾವು ಬರೀ ಕ್ಲಾಸ್ನ ಕ್ರಿಯೇಟ್ ಮಾಡಿದೀವಿ. ನಮ್ದು ಕ್ಲಾಸ್ ಬಂದ್ಬಿಟ್ಟು ಏನು, ಇದು ಒಂದು ಟೈಪು, ಕಾರ್ ಟೈಪ್ನ ಕ್ರಿಯೇಟ್ ಮಾಡಿದೀವಿ. ನಾನು ಆಲ್ರೆಡಿ ಹೇಳ್ದಾಗೆ ಟೈಪು ರಿಯಲ್ ವರ್ಲ್ಡ್ ಅಲ್ಲಿ ಎಕ್ಸಿಸ್ಟ್ ಆಗಲ್ಲ. ನಾವು ಇದನ್ನ ಆಬ್ಜೆಕ್ಟ್, ನಮ್ದು ರಿಯಲ್ ವರ್ಲ್ಡ್ ಅಲ್ಲಿ ಎಕ್ಸಿಸ್ಟ್ ಆಗೋದೇನು ಆಬ್ಜೆಕ್ಟು, ಕ್ಲಾಸ್ ಬಂದ್ಬಿಟ್ಟು ಇಮ್ಯಾಜಿನರಿ. ಸೊ ನಾವು ಇನ್ನೂ ಯಾವುದೇ ರೀತಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿಲ್ಲ. ಇವಾಗ ನಾವು ಆಬ್ಜೆಕ್ಟ್ನ ಹೇಗೆ ಕ್ರಿಯೇಟ್ ಮಾಡೋದಂತ ನೋಡೋಣ. ಸೊ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಜಾವಾ ಅಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ಕೀವರ್ಡ್ ಇದೆ, ಅದೇನಪ್ಪಾ ಅಂದ್ರೆ ನ್ಯೂ. ಸೊ ನಾವು ಯಾವಾಗ ನ್ಯೂ ಅಂತ ವರ್ಡ್ನ ಕಾಲ್ ಮಾಡ್ತೀವಿ, J V M will get activated. So J V M activated ಆಗಿ ನಮಗೆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ನಾವು ನ್ಯೂ ಅಂತ ಕಾಲ್ ಮಾಡಿದ ತಕ್ಷಣ ನನಗೆ ಇವಾಗ ಯಾವ ಕ್ಲಾಸ್ಗೆ ಕ್ರಿಯೇಟ್ ಆಗಬೇಕು? ಕಾರ್ ಕ್ಲಾಸ್ಗೆ ಕ್ರಿಯೇಟ್ ಆಗಬೇಕು. ಸೊ ನ್ಯೂ ಕಾರ್, ಇವೆರಡು ಬ್ರ್ಯಾಕೆಟ್ ಕಂಪಲ್ಸರಿ. ಇವೆರಡು ಬ್ರ್ಯಾಕೆಟ್ ಏನಂತ ನಾವು ಆಮೇಲೆ ನೋಡೋಣ. ಇವಾಗ ನಾವು ಇನ್ ಡೆಪ್ತ್ ಆಗಿ ಹೋಗೋದು ಬೇಡ, ಜಸ್ಟ್ ನಮಗೆ ಆಬ್ಜೆಕ್ಟ್ ಹೇಗೆ ಕ್ರಿಯೇಟ್ ಮಾಡೋದಂತ ನೋಡೋಣ. ಇವು ಬ್ರ್ಯಾಕೆಟ್ ಬಗ್ಗೆ ನಾನು ಫರ್ದರ್ ವಿಡಿಯೋ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಇವಾಗ ನ್ಯೂ ಕಾರ್ ಈ ಕ್ಲಾಸ್ಗೆ ನಾವು ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ವಿ. ನಾವು ಇವಾಗ ಆಬ್ಜೆಕ್ಟ್ನೇನೋ ಕ್ರಿಯೇಟ್ ಮಾಡಿದ್ವಿ, ಬಟ್ ಇದನ್ನ ನಾವು ವಾಪಸ್ ರೆಫರ್ ಮಾಡ್ಬೇಕಲ್ಲ, ಹೇಗೆ ರೆಫರ್ ಮಾಡೋದು? ಇವಾಗ ಇನ್ ಕೇಸ್ ಇವಾಗ ನಾವು ಹುಟ್ಟಿದ ತಕ್ಷಣ ಇನ್ ಕೇಸ್ ನಮಗೆ ಏನೋ ನೇಮ್ ನೇಮೇ ಇರಲಿಲ್ಲ ಅಂದ್ರೆ ಬೇರೆದವ್ರು ನಮ್ಮನ್ನ ಹೇಗೆ ಕರಿತಿದ್ರು? ಇವಾಗ ನನ್ನ ಹೆಸರು ಪ್ರವೀಣ್ ಅಂತ ಕರೆದ್ರೆ ನಾನೇ ನೋಡ್ತೀನಿ, ಅಥವಾ ಜಾನು ಅಂತ ಕರೆದ್ರೆ ಜಾನು ಹೆಸರು ಇರೋರೇ ನೋಡ್ತಾರಲ್ಲ. ಅದೇ ರೀತಿ ಇವಾಗ ನಾವು ಇದು ಆಬ್ಜೆಕ್ಟ್ನ ಆಕ್ಸೆಸ್ ಮಾಡ್ಬೇಕಂದ್ರೆ ಇದಕ್ಕೊಂದು ರೆಫರೆನ್ಸ್ ವೇರಿಯೇಬಲ್ ಕೊಡಬೇಕು. ಸೊ ನಾವು ಅದನ್ನ ಇವಾಗ ನಾನು ಅದಕ್ಕೆ ಸಿ ಒನ್ ಅಂತ ಕೊಟ್ರೆ, ಇವಾಗ ನಾ ಇದನ್ನ ಸಿ ಒನ್ ಯೂಸ್ ಮಾಡಿ ಈ ಆಬ್ಜೆಕ್ಟ್ ನ ಆಕ್ಸೆಸ್ ಮಾಡ್ಬೋದು. ಬಟ್ ಈ ಸಿ ಒನ್ ನಾವು ಯಾವ ಟೈಪಿಗೆ ಕನ್ವರ್ಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ? ಕಾರ್ ಟೈಪಿಗೆ. ಸೊ ಅದನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. Car C one equals to new car. ಈ ಕಾರ್ಗೆ ನಾವು ಹೊಸ ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಮ್ದು ಫಸ್ಟ್ ಆಬ್ಜೆಕ್ಟ್ ಯಾವುದು? C one. So it will be reference variable. ನಾನು ಈ ಸಿ ಒನ್ ನ ಯೂಸ್ ಮಾಡಿ ಈ ಕಾರ್ ಕ್ಲಾಸ್ ಅಲ್ಲಿರೋ ಮೆಥಡ್ಸ್ ನ ಕಾಲ್ ಮಾಡ್ಬೋದು. ಅಂದ್ರೆ ಇವಾಗ ನನ್ನ ಮೆಥಡ್ಸ್ ಯಾವ್ಯಾವ ಇದೆ? ಸ್ಟಾರ್ಟ್, ಬ್ರೇಕ್ ಮತ್ತೆ ಸ್ಟಾಪ್ ಇದೆ. ನನಗೆ ಇವಾಗ ಸ್ಟಾರ್ಟ್ ಕಾಲ್ ಮಾಡಬೇಕು. ಇವಾಗ ನಾನು ಅದನ್ನ C one dot operator use ಮಾಡಿ ಕಾಲ್ ಮಾಡ್ಬೋದು. ಸಿ ಒನ್ ಡಾಟ್ ಸ್ಟಾರ್ಟ್ ಅಂದ್ರೆ ನಂದು ಕಾರ್ ಒನ್ ಸ್ಟಾರ್ಟ್ ಆಯ್ತು ಇವಾಗ. ಸೊ ಫಸ್ಟ್ ಮೆಥಡ್ ಕಾಲ್ ಆಯ್ತು. ನಾನು ಸೆಕೆಂಡ್ ಮೆಥಡ್ ಕಾಲ್ ಮಾಡ್ಬೇಕಂದ್ರೆ ಸೇಮ್ ಅದೇ ರೆಫರೆನ್ಸ್ ವೇರಿಯೇಬಲ್ ನ ಯೂಸ್ ಮಾಡಿ break. C one dot break ಅಂದ್ರೆ ನಂದು ಬ್ರೇಕ್ ಮೆಥಡ್ ಕಾಲ್ ಆಗುತ್ತೆ. Same for stop. C one dot stop ಅಂದ್ರೆ ಸ್ಟಾಪ್ ಮೆಥಡ್ ಕಾಲ್ ಆಗುತ್ತೆ. ಇದು ನಂದು car object one C one. ನಾನು ಇದೇ ರೀತಿ ಮಲ್ಟಿಪಲ್ ಆಬ್ಜೆಕ್ಟ್ಸ್ ನ ಕ್ರಿಯೇಟ್ ಮಾಡ್ಬೋದು. ಯಾಕಂದ್ರೆ class is the collection of object. ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಸೇಮ್ ಅದೇ ರೀತಿ ನಾನು ಫಸ್ಟ್ ನಾನು ಮಾಡೋದೇನು, ನ್ಯೂ ನ್ಯೂ ಅಂತ ಕಾಲ್ ಮಾಡಿದ ತಕ್ಷಣ ನನ್ನ ಜೆ ವಿ ಎಂ ಆಕ್ಟಿವೇಟ್ ಆಗುತ್ತೆ. ನಾನು ಅದಕ್ಕೆ ಏನ್ ಹೇಳ್ತೀನಿ, ನನ್ನ ಕಾರ್ ಕ್ಲಾಸಿಗೆ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಕೊಡು ಅಂತ ಹೇಳ್ತೀನಿ. ಅದು ಕ್ರಿಯೇಟ್ ಮಾಡುತ್ತೆ. ಬಟ್ ಅದನ್ನ ನಾನು ಆಕ್ಸೆಸ್ ಮಾಡ್ಬೇಕಲ್ಲ, ಅದಕ್ಕೊಂದು ರೆಫರೆನ್ಸ್ ವೇರಿಯೇಬಲ್ ಕೊಡ್ತೀನಿ. ಇಲ್ಲಿ ಸಿ ಟು, ಸಿ ಟು ನಂದು ಯಾವ ಟೈಪ್ಗೆ? ಕಾರ್ ಟೈಪ್ಗೆ. ಇದನ್ನ ಮಾಡಿದ ತಕ್ಷಣ ಇನ್ನೊಂದು ಆಬ್ಜೆಕ್ಟ್ ಕ್ರಿಯೇಟ್ ಆಯಿತು. First one C one, second one C two. ಇಲ್ಲಿ ಎರಡು ಆಬ್ಜೆಕ್ಟ್. ಇವಾಗ ನಂದು ಕಾರ್ ಸಿ ಟು ರನ್ ಆಗಬೇಕು. ಸೊ ಸೇಮ್ ಅದೇ ರೀತಿ C one dot start, C one dot start ಅಂದ್ರೆ ಸಿ ಟು ಕಾರ್ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ನೀವು ಸಿ ತ್ರೀ, ಸಿ ಫೋರ್ ಇದೇ ರೀತಿ ಮಲ್ಟಿಪಲ್ ಆಬ್ಜೆಕ್ಟ್ಸ್ ನ ಕ್ರಿಯೇಟ್ ಮಾಡ್ಬೋದು. So I hope this object creation part is clear to everyone. So ನಾವಿವಾಗ ಕ್ಲಾಸ್ ಮತ್ತೆ ಆಬ್ಜೆಕ್ಟ್ ಕ್ರಿಯೇಷನ್ ಇನ್ನೊಂದು ಎಕ್ಸಾಂಪಲ್ ಮುಖಾಂತರ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ನಾವಿಲ್ಲಿ ನಮ್ಮ ಕ್ಲಾಸ್ನ ಡಾಗ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಡಾಗ್ ಕ್ಲಾಸ್ ತಗೊಳ್ಳೋಣ. So every class has two parts, state and behaviour. So first class class ನಮ್ ಕ್ಲಾಸ್ ಬಂದ್ಬಿಟ್ಟು dog, open bracket. Next state. ನಮ್ ಸ್ಟೇಟ್ ಅಲ್ಲಿ ಏನ್ ಬರುತ್ತೆ? Every dog has name. So name ಬಂದ್ಬಿಟ್ಟು sequence of characters for that data. ನಾವು ಸ್ಟೇಟ್ ನ ಡೇಟಾ ಟೈಪ್ಸ್ ಯೂಸ್ ಮಾಡಿ ಅಚೀವ್ ಮಾಡ್ತೀವಿ. For that string name. Next ನಮ್ದು ನೆಕ್ಸ್ಟ್ ಸ್ಟೇಟ್ ಬಂದ್ಬಿಟ್ಟು ಬ್ರೀಡ್. ಇವಾಗ ಯಾವುದೇ ನಾಯಿಗೂ ಬ್ರೀಡ್ ಇದ್ದೇ ಇರುತ್ತಲ್ಲ, ಸೊ ಅದನ್ನ ನಾವು ಸ್ಟ್ರಿಂಗ್ ಆಗಿ ತಗೊಳ್ಳೋಣ, ಸ್ಟ್ರಿಂಗ್ ಬ್ರೀಡ್. ಮತ್ತೆ ಕಾಸ್ಟ್. ಇವಾಗ ಕೆಲವೊಂದು ನಾಯಿಗೆ ಕಾಸ್ಟ್ ಇರುತ್ತೆ, ನಾವು ಅದನ್ನ ಇಂಟೀಜರ್ ಅಲ್ಲಿ ತಗೊಳ್ಳೋಣ, ಕಾಸ್ಟ್. ಸೊ ಇದು ಬಂದ್ಬಿಟ್ಟು state. So next part behaviour. So ನಮ್ದು ಡಾಗ್ದು ಈಟ್ ಫುಡ್.
So ಯಾವುದೇ ನಾಯಿ ಆದ್ರೂ ಊಟ ಮಾಡುತ್ತಲ್ಲ, ಅಂದ್ರೆ ಅದು ಏನ್ ಮಾಡುತ್ತೆ, ಡಸ್ ಪಾರ್ಟ್. ನಮ್ದು ಬಿಹೇವಿಯರ್ ಅಲ್ಲಿ ಡಸ್ ಪಾರ್ಟ್, ಇಲ್ಲಿ ಹ್ಯಾಸ್ ಪಾರ್ಟ್. ಅದಕ್ಕೆ ನೇಮ್ ಇದೆ, ಬ್ರೀಡ್ ಇದೆ, ಕಾಸ್ಟ್ ಇದೆ. ಇದು ಹ್ಯಾಸ್ ಪಾರ್ಟ್. ಮತ್ತೆ ಬಿಹೇವಿಯರ್ ಅಲ್ಲಿ ಡಸ್ ಪಾರ್ಟ್, ಈಟ್ ಫುಡ್. ಮತ್ತೆ ನಮ್ದು ನೆಕ್ಸ್ಟ್ ಬಿಹೇವಿಯರ್ ಸ್ಲೀಪ್. ನಾಯಿ ಮಲಗುತ್ತಲ್ಲ, ಸೊ ಅದನ್ನ ನಾವು ಸ್ಲೀಪ್ ಪಾರ್ಟ್ ಅಲ್ಲಿ ಹಾಕಿದ್ದೀವಿ. ಮತ್ತೆ ನಾಯಿ ಏನ್ ಮಾಡುತ್ತೆ, ಬೊಗಳುತ್ತೆ, ಅದನ್ನ ನಾವು ಬಾರ್ಕ್. ಸೊ ಇಲ್ಲಿ ಓಪನ್ ಬ್ರಾಕೆಟ್, ಕ್ಲಾಸ್ನ ಓಪನ್ ಮಾಡಿದ್ವಿ, ಇಲ್ಲಿ ಕ್ಲಾಸ್ನ ಕ್ಲೋಸ್ ಮಾಡಿದ್ವಿ. ಸೊ ಇದು ಬಂದ್ಬಿಟ್ಟು ಕ್ಲಾಸ್. ಇವಾಗ ನಾವು ಇದು ಕ್ಲಾಸ್ ಇಮ್ಯಾಜಿನರಿ ಪಾರ್ಟ್, ನಾವು ಇದಕ್ಕೆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕು. ನಮ್ದು ರಿಯಲ್ ವರ್ಲ್ಡ್ ಅಲ್ಲಿ ಎಕ್ಸಿಸ್ಟ್ ಆಗೋದು ಯಾವುದು, ಆಬ್ಜೆಕ್ಟ್. ಸೊ ನಾನು ಆಲ್ರೆಡಿ ಆಬ್ಜೆಕ್ಟ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳಿದ್ನಿ. ಸೊ ಅದಕ್ಕೆ ಫಸ್ಟ್ ನಾವ್ ಏನ್ ಮಾಡಬೇಕು, ನ್ಯೂ ನ್ಯೂ ಅಂತ ಕೀವರ್ಡ್ ಕೊಟ್ಟ ತಕ್ಷಣ ಫಸ್ಟ್ ಏನಾಗುತ್ತೆ, ಜೆ ವಿ ಎಂ ಆಕ್ಟಿವೇಟ್ ಆಗುತ್ತೆ. ನಮಗೆ ಯಾವ ಯಾವ ಕ್ಲಾಸ್ಗೆ ಬೇಕು, dog class. So dog brackets and next ನಮ್ಗೆ ಇವಾಗ ಆಬ್ಜೆಕ್ಟ್ ಕ್ರಿಯೇಟ್ ಆಯಿತು. ಬಟ್ ಇದನ್ನ ಆಕ್ಸೆಸ್ ಮಾಡಲಿಕ್ಕೆ ರೆಫರೆನ್ಸ್ ವೇರಿಯೇಬಲ್ ಬೇಕು. So D one D one ಯಾವ ಟೈಪ್ಗೆ, dog, dog type. So D one dog D one equals to new dog. ನಮ್ದು ಇವಾಗ ಫಸ್ಟ್ ಆಬ್ಜೆಕ್ಟ್ ಕ್ರಿಯೇಟ್ ಆಯಿತು. ಸೊ ನಾನು ಇವಾಗ ಮೆಥಡ್ನ ಆಕ್ಸೆಸ್ ಮಾಡ್ಬೇಕಂದ್ರೆ ಈ ರೆಫರೆನ್ಸ್ ವೇರಿಯೇಬಲ್ನ ಯೂಸ್ ಮಾಡಿ ಕಾಲ್ ಮಾಡ್ತೇನೆ. ಸೊ ಡಿ ಒನ್ ಡಾಟ್ ನಮ್ದು ಫಸ್ಟ್ ಮೆಥಡ್ ಏನು, ಈಟ್ ಫುಡ್. ಸೇಮ್ ಅದೇ ರೀತಿ D one dot sleep, D one dot bark. ಇವಾಗ ನಾನು ಅದೇ ರೀತಿ ನೆಕ್ಸ್ಟ್ ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಸೇಮ್ ನ್ಯೂ ಡಾಗ್, ಅದಕ್ಕೆ reference variable D two of type dog. Next ನಾನು ಡಿ ಟುನ ಯೂಸ್ ಮಾಡಿ ಯಾವುದೇ ರೀತಿಯಾದ ಮೆಥಡ್ನ ಕಾಲ್ ಮಾಡ್ಬೋದು, ಈಟ್ ಫುಡ್. ನಾನು D one dot eat food ಅಂದರೆ ನಂದು ಡಾಗ್ ಒನ್ ಈಟ್ ಮಾಡುತ್ತೆ, D two dot eat food ಅಂದರೆ ಡಾಗ್ ಟು ಈಟ್ ಮಾಡುತ್ತೆ. So I hope this is clear for you. ನಾವು ಕ್ಲಾಸ್ ಹೇಗಿರುತ್ತೆ ಅಂತ ನೋಡಿದ್ವಿ, ಕ್ಲಾಸಲ್ಲಿ ಎರಡು ಪಾರ್ಟ್ಸು ಸ್ಟೇಟ್ ಮತ್ತು ಬಿಹೇವಿಯರ್ ಏನಂತ ನೋಡಿದ್ವಿ, ಮತ್ತು ಕ್ಲಾಸಲ್ಲಿ ನಾವು ಆಬ್ಜೆಕ್ಟ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡಿದ್ವಿ. I hope this video was very helpful for you. So please don't miss to subscribe my channel so that you don't miss the next videos. Thank you.